Hi friends, welcome back to our channel. ಇವತ್ತಿನ ರೆಸಿಪಿ ರೇಷನ್ ಅಕ್ಕಿಯನ್ನು ಬಳಸಿ ಮಲ್ಲಿಗೆ ಇಡ್ಲಿ. ಸೊ ಹಾಗೆಯೇ ಈ ಮಲ್ಲಿಗೆ ಇಡ್ಲಿ ಹಿಟ್ಟಿನ ಸೀಕ್ರೆಟನ್ನು ತಿಳ್ಕೊಳ್ಳೋಣ. ಇದು ಒಂದು ಹಿಟ್ಟಿದ್ರೆ ಸಾಕು, ಇಡ್ಲಿ, ದೋಸೆ, ಪಡ್ಡು ಎಲ್ಲನೂ ಮಾಡ್ಕೋಬೋದು. ಸೊ ಹಾಗಾದರೆ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್, ಆ್ಯಂಡ್ ಸಪೋರ್ಟ್ ಮಾಡಿ. ನೋಡಿ, ಈಗ ಒಂದೂವರೆ ಗ್ಲಾಸ್ ಆಗಷ್ಟು ರೇಷನ್ ಅಕ್ಕಿಯನ್ನು ತೊಗೊತಾ ಇದ್ದೀನಿ. ನೀವು ಯಾವುದೇ ಅಳತೆ ಆಗಲಿ, ಕಪ್ಪಾಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಒಂದೇ ಅಳತೆಯಲ್ಲಿ ತೊಗೊಳ್ಳಿ. ಈಗ ಒಂದು ಸ್ಪೂನ್ ಆಗಷ್ಟು ಮೆಂತ್ಯ, ಸ್ವಲ್ಪ ಕಲ್ಲುಪ್ಪು. ಕಲ್ಲುಪ್ಪು ಹಾಕೋದ್ರಿಂದ ನಮಗೆ ಮಲ್ಲಿಗೆ ಇಡ್ಲಿ ಥರ ಕಲ್ಲರ್, ಮಲ್ಲಿಗೆ ಕಲ್ಲರ್ ಬರೋದು ಈ ಕಲ್ಲುಪ್ಪು ಹಾಕಿ ಅಕ್ಕಿಯನ್ನು ತೊಳೆದ್ಕೊಳ್ಳೋದ್ರಿಂದ. ಸೊ ನಿಮ್ಮ ಹತ್ರ ರೇಷನ್ ಅಕ್ಕಿ ಇಲ್ಲ ಅಂದರೆ ನೀವು ಮಾಮೂಲಿ ಇಡ್ಲಿ ಅಕ್ಕಿ ಮತ್ತು ದೋಸೆ ಅಕ್ಕಿ ಬಳಸಿ ಸೇಮ್ ಇದೇ ಪ್ರೊಸೀಜರಲ್ಲೇ ಮಾಡ್ಕೊಳ್ಳಿ. ನಾವು ಅಕ್ಕಿ ತೊಳೆಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಆರೇಳು ಬಾರಿ ಆದರೂ ಚೆನ್ನಾಗಿ ತೊಳೆದ್ಕೊಂಡ್ರೆ ನಮಗೆ ಮಲ್ಲಿಗೆ ಕಲರ್ ಇಡ್ಲಿ ಬರುತ್ತೆ. ಸೊ ಹಾಗೆಯೇ ನೋಡಿ, ಕಡಲೆಪುರಿ. ಈಗ ಕಡಲೆಪುರಿ ಒಂದೂವರೆ ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಕಡಲೆಪುರಿ ಹಾಕ್ಬಿಟ್ಟು ಅದನ್ನು ಸಹ ಚೆನ್ನಾಗಿ ತೊಳ್ಕೊಬೇಕು. ಮೇಯ್ನ್ ಟಿಪ್ಸ್ ಅಂದರೆ ಇಲ್ಲಿ ಮಲ್ಲಿಗೆ ಇಡ್ಲಿಗೆ ನಮಗೆ ಹಿಟ್ಟು ಚೆನ್ನಾಗಿ ಕಲರ್ ಬರೋದಕ್ಕೆ ನಾವು ಹಾಕೋ ಅಂತಹ ಪ್ರತಿಯೊಂದು ಪದಾರ್ಥನೂ ಚೆನ್ನಾಗಿ ತೊಳೆದ್ಕೊಂಡ್ರೆ ಸೊ ಮಲ್ಲಿಗೆ ಕಲರ್ ಇಡ್ಲಿ ಬರುತ್ತೆ. ನೋಡಿ, ಆ ಕಡಲೆಪುರಿಯಲ್ಲಿರುವಂತಹ ಏರ್ ಬಬಲ್ಸ್ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಈ ರೀತಿ ಒಂದು ನಾಲ್ಕೈದು ಬಾರಿ ಚೆನ್ನಾಗಿ ನೀರಾಕಿ ತೊಳೆದ್ಕೊಳ್ಳೋಣ. ನೋಡಿ ಎಷ್ಟು ಗಲೀಜಿದೆ, ನೀವೇ ನೋಡ್ತಾ ಇದ್ದೀರಲ್ವಾ. ಸೊ ಈಗ ಒಂದೂವರೆ ಕಪ್ಪು ಅಕ್ಕಿಗೆ ಒಂದು ಗ್ಲಾಸ್ ಆಗೋಷ್ಟು ಕಡಲೆಪುರಿಯನ್ನು ತಗೊಂಡು, ಉದ್ದಿನ ಬೇಳೆ ಬಂದರೆ ನೋಡಿ ಅರ್ಧ ಗ್ಲಾಸು ನಾನು ಉದ್ದಿನ ಕಾಳನ್ನು ತಗೊಂಡಿದ್ದೀನಿ. ನೀವು ಉದ್ದಿನ ಬೇಳೆ, ಉದ್ದಿನ ಕಾಳು ಯಾವ್ದು ಬೇಕಾದರೂ ತೊಗೊಬೋದು. ಸೊ ಇದನ್ನು ಸಹ ನಾಲ್ಕೈದು ಬಾರಿ ಚೆನ್ನಾಗಿ ತೊಳೆದ್ಕೊಳ್ಳಿ ಉದ್ದಿನ ಕಾಳು, ಉದ್ದಿನ ಬೇಳೆಯನ್ನು. ನಾವೀಗ ಅಕ್ಕಿಯನ್ನು ತೊಳೆದ್ಬಿಟ್ಟು ಒಂದು ಐದು ಅವರ್ ನೆನೆಲಿಕ್ಕೆ ಬಿಡೋಣ. ಈಗ ಉದ್ದಿನ ಕಾಳು ಮತ್ತು ಕಡಲೆಪುರಿಯನ್ನು ಇನ್ನೆರಡು ಅವರಲ್ಲಿ ರುಬ್ಕೊಳ್ತೀವಿ ಅನ್ನೋ ಟೈಮಲ್ಲಿ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಅಕ್ಕಿಯನ್ನು ಒಂದು ಐದಾರು ಅವರ್ ನೆನೆಸ್ಕೊಳ್ಳಿ, ಮಾಮೂಲಿ ಇಡ್ಲಿಗೆ ನೆನೆಸ್ಕೊಂಡಂಗೆ. ಸೊ ಮುಳುಗೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಕಡಲೆಪುರಿ ಇದನ್ನೆಲ್ಲ ಹಾಕ್ಬಿಟ್ಟು ಇದನ್ನು ಒಂದು ಎರಡು ಅವರ್ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಕಡಲೆಪುರಿ ಮತ್ತು ಅಕ್ಕಿನೂ ಸಹ ನಾನು ಹಿಂದೆ ಹೇಳ್ದಂಗೆ ಐದಾರು ಅವರ್ ನೆನೆಸಿಟ್ಟಿದ್ದೆ. ಅಕ್ಕಿ ಮತ್ತು ಮೆಂತ್ಯವನ್ನು, ಹಾಗೆಯೇ ಕಡಲೆಪುರಿ, ಉದ್ದಿನಬೇಳೆ, ಇದಿಷ್ಟೇ ನಮಗೆ ಮಲ್ಲಿಗೆ ಇಡ್ಲಿ ಮಾಡಬೇಕಾದ್ರೆ ಸಾಕು. ಇಷ್ಟನ್ನು ಹಾಕ್ಕೊಂಡ್ರೆ ಅವಲಕ್ಕಿನೂ ಬಳಸೋದು ಬೇಕಾಗಿಲ್ಲ. ಸೊ ಈ ನೀರನ್ನು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ರುಬ್ಬೋ ಪ್ರೊಸೀಜರ್ ಅಂದರೆ ನೋಡಿ, ನಾವು ಅರ್ಧ ಅಕ್ಕಿ ಮತ್ತು ಉದ್ದಿನಬೇಳೆ ಇದನ್ನೆಲ್ಲನೂ ಮಿಕ್ಸ್ ಮಾಡಿ ಈಕ್ವಲಾಗಿ ರುಬ್ಕೋಬೇಕು. ಗ್ರೈಂಡರಲ್ಲಿ ರುಬ್ಬೋರಾದರೆ ಇನ್ನೂ ಓಕೆ, ಎಲ್ಲ ಜೊತೆಲೇ ಹಾಕಿ ಒಂದೇ ಸಾರಿ ರುಬ್ಕೊಳ್ಬೋದು. ಮಿಕ್ಸಿಯಲ್ಲಿ ರುಬ್ಬೋರು ಈ ರೀತಿ ರುಬ್ಕೊಳ್ಬೇಕಾಗುತ್ತೆ. ಸೊ ನಮಗೆ ಅರ್ಧ ಅರ್ಧ ಹಾಕಿ ರುಬ್ ಹಿಟ್ಟನ್ನು ನೋಡಿ ಈ ರೀತಿ ನುಣ್ಣಗೆ ರುಬ್ಕೋಬೇಕು. ನೋಡಿ ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲೇ ಕಲ್ಲರ್ ನಿಮ್ಗೆ ಗೊತ್ತಾಗ್ತಾ ಇದೆ. ನಾವು ತೊಳೆಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ನೋಡಿ ಎಲ್ಲ ರುಬ್ಬಿರೋ ಅಂತಹ ಪದಾರ್ಥವನ್ನು ನಾನು ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ, ಅಕ್ಕಿ ಹಿಟ್ಟು ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಡ್ಲಿ ಹಿಟ್ಟು ನಾವು ಯಾವುದೇ ಒಂದು ವಸ್ತು ಆಗಲಿ ತೊಳೆಯೋದ್ರ ಮೇಲೆ ಡಿಪೆಂಡು. ನೋಡಿ ಈ ರೀತಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಬೇಕು. ನಾನು ಯಾವುದೇ ಸೋಡಾ ಈನೋ ಯಾವುದು ಬಳಸ್ತಾ ಇಲ್ಲ. ಬೆಳಗ್ಗೆ ನಾವು ಇಡ್ಲಿ ಹಾಕಬೇಕಾದ್ರೆ ಮಾತ್ರ ಉಪ್ಪನ್ನು ಬಳಸ್ಕೊಳ್ತೀನಿ. ಸೊ ಈನೋ ಸೋಡಾ ಯಾವುದನ್ನು ಬಳಸದೆ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಬೆಳಗ್ಗೆವರೆಗೂ ಬಿಟ್ಬಿಡೋಣ ಒಂದು ಪರ್ಮೆಂಟೇಷನ್ ಆಗೋಕ್ಕೆ. ನೋಡಿ ಈಗ ಬೆಳಗ್ಗೆ ಎಂಟು ಗಂಟೆಗೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಹಿಟ್ಟು ಪರ್ಮೆಂಟೇಷನ್ ಆಗಿದೆ ಅನ್ನೋದು. ಸ್ವಲ್ಪ ಸೆಕೆ ಇರೋದ್ರಿಂದ ಬೇಗ ಉಬ್ಬುತ್ತೆ ಹಿಟ್ಟು, ಸ್ವಲ್ಪ ಚಳಿ ಇರೋವಾಗ ಸ್ವಲ್ಪ ಹಿಟ್ಟು ಲೇಟಾಗಿ ಉಬ್ಬುತ್ತೆ, ಅಷ್ಟೇ ಡಿಫ್ರೆನ್ಸು. ನೋಡಿ ಈಗ ಎಷ್ಟು ಚೆನ್ನಾಗಿ ಉಬ್ಬಿದೆ. ಏರ್ ಬಬಲ್ಸ್ ಬರಬೇಕು, ಆವಾಗಲೇ ಇಡ್ಲಿ ಚೆನ್ನಾಗಿ ಬರೋದು. ನೋಡ್ತಾ ಇದ್ದೀರಲ್ವ, ಸೇಮ್ ಇದೇ ರೀತಿ ನೀವು ಉಬ್ಬಿಸ್ಕೊಳ್ಬೋದು. ಸೊ ಹಾಗೂ ನಿಮಗೂ ಚಳಿ ಇದೆ ಅಂದರೆ ಸ್ವಲ್ಪ ಇನ್ನೊಂದು ಎರಡು ಅವರ್ ಲೇಟಾಗಿ ಇಡ್ಲಿ ಹಾಕಿದ್ರೆ ಅಷ್ಟೇ, ಸೇಮ್ ಇದೇ ರೀತಿ ಹಿಟ್ಟು ಉಬ್ಬುತ್ತೆ. ಯಾವುದೇ ರೀತಿ ನಾನು ಸೋಡಾ ಬಳಸಲಿಲ್ಲ, ನೀವೇ ನೋಡಿದ್ರಲ್ವ. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಇಡ್ಲಿ ಹಿಟ್ಟು ಉಬ್ಬಿದೆ. ಸೊ ಇಷ್ಟೇ ಸೀಕ್ರೆಟ್ ಇದು. ಮಲ್ಲಿಗೆ ಇಡ್ಲಿ ಮಾಡಬೇಕಾದ್ರೆ ಹಿಟ್ಟನ್ನು ಈ ರೀತಿ ನಾವು ರೆಡಿ ಮಾಡಿಕೊಂಡು ಮತ್ತು ನಾವು ಈಗ ನೋಡಿ ಈ ಹದದಲ್ಲಿ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಜಾಸ್ತಿ ನೀರನ್ನು ಸೇರಿಸ್ಲಿಕ್ಕೆ ಹೋಗಬೇಡಿ, ಇಷ್ಟೇ ಹದದಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ನೋಡಿ ಈಗ ಉಪ್ಪನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹಿಟ್ಟನ್ನು ಸಪ್ರೇಟಾಗಿ ಮಾಡ್ಕೊಳ್ಳೋರಾದರೆ ಫ್ರಿಜ್ಜಲ್ಲಿ ಇಡೋರು ಅರ್ಧ ಭಾಗ ನೀವು ಡಿವೈಡ್ ಮಾಡ್ಕೊಂಡು ಆಮೇಲೆ ಆಮೇಲೆ ನೀವು ಉಪ್ಪನ್ನು ಸೇರಿಸ್ಕೊಳ್ಬೋದು. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಒಂದು ಸಾರಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಕೈಯಲ್ಲಿ ಮಾಡಿದ್ರು ಓಕೆ, ಸೊ ನೀವು ಈ ರೀತಿ ಚೌಟಲ್ಲಿ ಮಾಡಿಕೊಂಡ್ರು ಓಕೆನೇ. ನೋಡಿ ಇಡ್ಲಿ ಹಿಟ್ಟು ಈ ಹದಕ್ಕೆ ರೆಡಿ ಮಾಡ್ಕೊಳ್ಳಿ. ನೋಡಿ ಇಡ್ಲಿ ಪ್ಲೇಟ್ಗಳನ್ನು ತೊಳ್ಕೊಂಡು ನಾನು ಇಲ್ಲಿ ಹಾಗೆ ಡೈರೆಕ್ಟಾಗಿ ಇಡ್ಲಿ ಪ್ಲೇಟಲ್ಲೂ ಇಡ್ಲಿ ಬೇಯಿಸ್ಕೋಬೋದು. ಬಟ್ ಮಲ್ಲಿಗೆ ಇಡ್ಲಿ ಅಂದರೆ ಈ ರೀತಿ ಬಟ್ಟೆಯಲ್ಲಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ಟೆಯನ್ನು ತ್ಯಾವದ ಬಟ್ಟೆ ತ್ಯಾವ ಮಾಡಿಕೊಂಡು ಸ್ವಲ್ಪ ಒಂದು ಮುಕ್ಕಾಲು ಭಾಗ ಹಿಟ್ಟನ್ನು ಹಾಕ್ಕೊಳ್ಳಿ ಸಾಕು. ಇಡ್ಲಿ ಬೆಂದ ಮೇಲೆ ಅದು ದಪ್ಪ ಆಗುತ್ತೆ, ಅದರಿಂದ ಸ್ವಲ್ಪ ಹಿಟ್ಟನ್ನು ಕಮ್ಮಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಮೊದಲೇ ಇಡ್ಲಿ ಕುಕ್ಕರಲ್ಲಿ ನೀರನ್ನು ಹಾಕ್ಕೊಂಡು ಈ ರೀತಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಹಾಕಿರೋಂತಹ ಇಡ್ಲಿ ಪ್ಲೇಟ್ಗಳನ್ನೆಲ್ಲ ಆ ಇಡ್ಲಿ ಕುಕ್ಕರ್ಗೆ ಇಟ್ಕೊಂಡು ಸುಮಾರು ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಇಡ್ಲಿಯನ್ನು ಬೇಯಿಸ್ಕೊಬೇಕಾಗುತ್ತೆ.
ಹತ್ತು ನಿಮಿಷ ಇಡ್ಲಿ ಬೆಂದ ನಂತರ ನೋಡಿ ಈಗ ಕುಕ್ಕರನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಬಿಸಿ ಬಿಸಿಯಾಗಿ ಈಗ ಇಡ್ಲಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಲ್ಲರು ಅಷ್ಟೇ ನೋಡಿ. ಮಲ್ಲಿಗೆ ಇಡ್ಲಿ ಅಂದರೆ ಇಷ್ಟೇ ಟಿಪ್ಸು, ನೀವು ಈ ರೀತಿ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನಮ್ಗೆ ಇಡ್ಲಿ ಬೆಂದಿದೆಯೋ ಇಲ್ಲ ಅಂತ ಈ ರೀತಿ ತೇವದ ಕೈಯಲ್ಲಿ ನೋಡಿ. ಈಗ ಇಡ್ಲಿಯನ್ನು ಡಿಮೋಲ್ಡ್ ಮಾಡ್ಕೊಳ್ಳೋಣ. ಸೊ ಇಡ್ಲಿ ಪ್ಲೇಟ್ಗಳನ್ನೆಲ್ಲ ನಾನು ಹೊರಗಡೆ ಇಟ್ಕೊಂಡು ಈಗ ಸ್ವಲ್ಪ ತಣ್ಣೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಡ್ಲಿ ನಾವು ಡಿಮೋಲ್ಡ್ ಮಾಡ್ಕೋಬೇಕಾದ್ರೆ ತಣ್ಣೀರನ್ನು ಸ್ಪ್ರೆಡ್ ಮಾಡಿದ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ, ಕಿತ್ತೋಗೋದಿಲ್ಲ. ನಾನು ಒಂದು ಇಡ್ಲಿ ನೋಡಿ ಹಾಗೆ ಬಿಸಿಯಲ್ಲೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಕಮ್ಮಿ ಆದರೆ ಇನ್ನೂ ಚೆನ್ನಾಗಿ ತೆಗಿಬೋದು. ಸ್ವಲ್ಪ ಬಿಸಿಯಲ್ಲೇ ನೋಡ್ತಾ ಇರ್ಬೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿದ್ರಲ್ವ. ನೋಡಿ ಎಷ್ಟು ನಿಧಾನಕ್ಕೆ ಈ ರೀತಿ ತೆಕ್ಕೊಳ್ಳಿ. ಅದು ನಾನು ಬಿಸಿಯಲ್ಲಿ ತೆಗಿತಾ ಇರೋದು. ಎಷ್ಟು ಚೆನ್ನಾಗಿ ನೋಡಿ ಇಡ್ಲಿ ನೋಡಿ ಎಷ್ಟು ಕಲರ್ ಬಂದಿದೆ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಗೂಡು ಗೂಡಾಗಿ ಬರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ನೀವು ರೆಸಿಪಿಯನ್ನು ನೋಡಿದ್ರೆ ಯಾವ ರೀತಿ ಇತ್ತು ಇದು ರೆಸಿಪಿ ಅನ್ನೋದು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿದ್ರೆ ನೆಕ್ಸ್ಟ್ ವೀಡಿಯೋಸ್ ನನಗೆ ಹಾಕೋದಕ್ಕೆ ಒಂದು ಮೋಟಿವೇಶನ್ ಬರುತ್ತೆ ಫ್ರೆಂಡ್ಸ್. ಸೊ ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ನೋಡಿ ಗೂಡು ಗೂಡಾಗಿದೆ ಇಡ್ಲಿ. ನಾನು ಈಗ ಡಿಮೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ. ಆ ಬಟ್ಟೆ ಮೇಲೆ ಸ್ವಲ್ಪ ನೀರನ್ನು ಸ್ಪ್ರೆಡ್ ಮಾಡಿದ್ರಲ್ವ, ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಡಿಮೋಲ್ಡ್ ಆಗ್ತಾಯಿದೆ ಇಡ್ಲಿ ಅನ್ನೋದು, ತುಂಬ ಚೆನ್ನಾಗಾಗುತ್ತೆ. ಸೊ ನೋಡಿದ್ರಲ್ವಾ, ಸಾಂಬಾರು ಜೊತೆ ಚಟ್ನಿ ಜೊತೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಒಂದು ಇಡ್ಲಿಯನ್ನು ಮಧ್ಯೆ ಕಟ್ ಮಾಡಿ ತೋರಿಸ್ತೀನಿ ಇಡ್ಲಿ ಯಾವ ರೀತಿ ಬಂದಿದೆ ಅಂತ ಹೇಳಿ, ಎಷ್ಟು ಸ್ಪಾಂಜಾಗಿ ಬಂದಿದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.